ಬೆಳಗಾವಿ ಜಿಲ್ಲೆಯ ಭೀವಶಿ ಗ್ರಾಮದಲ್ಲಿ ಪ್ರಧಾನಿ narendra modi ಅವರ ಮಾಸಿಕ mann ki baat ಕಾರ್ಯಕ್ರಮದ 126ನೇ ಆವೃತ್ತಿಯ ವೀಕ್ಷಣೆಗೆ ವ್ಯವಸ್ಥೆ ಮಾಡಲಾಗಿತ್ತು. ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ, ಬಿಜೆಪಿ ಪಕ್ಷದ ಮಂಡಲ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸ್ವದೇಶಿ ಉತ್ಪನ್ನಗಳ ಬಳಕೆಯ ಪ್ರತಿಜ್ಞೆ ಕೈಗೊಳ್ಳಲಾಯಿತು.
मुझे बहुत खुशी है कि भारत सरकार।
ನಾನು ನನ್ನ ಕೌಟುಂಬಿಕ ಮತ್ತು ಸಾಮಾಜಿಕ ಭಾರತೀಯ ಭಾಷೆಗಳನ್ನು ಬಳಸುತ್ತೇನೆ. ನಾನು ಪರಿಸರ ಸ್ನೇಹಿ ಪ್ರಜ್ಞೆಯನ್ನು, ಅದರ ಮಹತ್ವವನ್ನು ತಿಳಿಸುವ ಉತ್ಪನ್ನಗಳನ್ನು ಬಳಸುತ್ತೇನೆ.
ಬಳಿಕ ದೂರದರ್ಶನದೊಂದಿಗೆ ಶಶಿಕಲಾ ಜೊಲ್ಲೆ ಮಹಿಳೆಯರು ಹಾಗೂ ನೌಕಾಪಡೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿಗಳ ಬಗ್ಗೆ ಪ್ರಸ್ತಾಪಿಸುತ್ತಾ ಪ್ರಧಾನಿಯವರು ಭಾರತದ ಸಂಸ್ಕೃತಿಯನ್ನು ವರ್ಣಿಸಿದ್ದಾರೆ. ಆತ್ಮನಿರ್ಭರ ಭಾರತದ ಕನಸು ನನಸಾಗುವಂತೆ ಕರೆ ನೀಡಿದ್ದು, ಅವರ ಕರೆಗೆ ಓಗೊಟ್ಟು ಇಂದಿನ ಕಾರ್ಯಕ್ರಮದಲ್ಲಿ ದೇಶದಲ್ಲೇ ತಯಾರಾದ ವಸ್ತುಗಳನ್ನು ಖರೀದಿಸುವ ಪ್ರತಿಜ್ಞೆ ಮಾಡಿದ್ದೇವೆ. ಕಾಲಕ್ರಮೇಣ ಇಲ್ಲಿ ಉತ್ಪಾದನೆಯಾದ ವಸ್ತುಗಳು ರಫ್ತಾಗಲಿವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ನಂತರ ನಾವು ನಮ್ಮ ದೇಶದ ಸ್ವದೇಶಿ ಉತ್ಪನ್ನಗಳನ್ನು ಇಲ್ಲಿಯೇ ತಯಾರು ಮಾಡಿ ಇಲ್ಲಿಯೇ ಉಪಯೋಗಿಸುವಂಥ ಮತ್ತು ಬೇರೆ ದೇಶಗಳಿಗೆ ಕಳಿಸುವಂಥ ವ್ಯವಸ್ಥೆ ಆಗ್ತದೆ ಅಂತಕ್ಕಂಥ ಒಂದು ವಿಶ್ವಾಸ ನನಗಿದೆ. ಧನ್ಯವಾದ.